ಲಕ್ಷ್ಮಿಇಂಡಸ್ಟ್ರೀಸ್‍ನವರ ನೂತನ ಸಹ ಸಂಸ್ಥೆ ಕನಸಿನ ಮನೆ ಉಪ್ಪಿನಂಗಡಿಯಲ್ಲಿ ಇಂದು ಲೋಕಾರ್ಪಣೆಗೊಂಡಿದೆ. ಉಪ್ಪಿನಂಗಡಿಯ ಬಿಎಂ ಆರ್ಕೇಡ್ನಲ್ಲಿ ಶುಭಾರಂಭಗೊಂಡ ಕನಸಿನ ಮನೆಯನ್ನ ದೀಪ ಪ್ರಜ್ವಲಿಸುವ ಮೂಲಕ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಸನ್ಮಾನ್ಯ ಡಿ ಹರ್ಷೇಂದ್ರ ಕುಮಾರ್ ಉದ್ಘಾಟಿಸಿದ್ದಾರೆ. Shashi Catering Service Private Limited Baroda ಇದರ ಶಶಿಧರ್ ಶೆಟ್ಟಿ ಇವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ರು. ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಹರೀಶ್ ಪೂಂಜಾ, ಕರ್ನಾಟಕ ಸರ್ಕಾರದ ವಿಧಾನ ಪರಿಷತ್ ಸದಸ್ಯರಾದ ಕೆ ಪ್ರತಾಪ್ ಸಿಂಹ ನಾಯಕ್, ಪುತ್ತೂರು ಕೌಶಾಲ್ ಕನ್ಸ್ಟ್ರಕ್ಷನ್ನ ನವೀನ್ ಕುಮಾರ್, ರಾಜೇಶ್ ಪೈ ಆಗಮಿಸಿ ಶುಭ ಹಾರೈಸಿದ್ದಾರೆ. ಇನ್ನು ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಿದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿ ಸುಮಾರು 36 ವರ್ಷಗಳಿಂದ ಕಾರ್ಯಾಚರಿಸ್ತಾ ಇರುವ ಉಜಿರೆ ಲಕ್ಷ್ಮಿ ಇಂಡಸ್ಟ್ರೀಸ್ನ ನೂತನ ಸಹ ಸಂಸ್ಥೆ ಕನಸಿನ ಮನೆ ಇದಾಗಿದೆ. ಇಲ್ಲಿ ಸಿಮೆಂಟ್, ಫೈಬರ್, ಸ್ಟೀಲ್ನ ದಾರಂದ, ಕಿಟಕಿ ಫ್ರೇಮ್, ಬಾಗಿಲು, WPC door frame, Windows ಫ್ರೇಮ್ಗಳು, aluminium bathroom ಡೋರ್ಗಳು ಲಭ್ಯವಿದೆ.
ಕೆಲವು ವರ್ಷಗಳ ಹಿಂದೆ ಉಜಿರೆಯಲ್ಲಿ ನಾನು ಕನಸಿನ ಮನೆ 1 ಅದನ್ನು ಉದ್ಘಾಟನೆ ಮಾಡಿದ್ದೆ. ಈಗ ಇದು ಕನಸಿನ ಮನೆ 2 ಧಾರಾವಾಹಿಯಾಗೆ, ಮನೆ ಒಂದು 3 ಬಾಗಿಲು ಅಂತ ಇದ್ದಾಗೆ ಕನಸಿನ ಮನೆ 2 ಅಂತ ಹೇಳಿ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ನಾನೊಂದು ಮಾತು ಯಾವಾಗಲೂ ಹೇಳಿಕೊಂಡು, ನಾನೇ ಒಂದು ಸೃಷ್ಟಿ ಮಾಡಿದ ಗಾದೆ, ಸಲಹೆ ಉಚಿತ, ಸಮಸ್ಯೆ ಖಚಿತ ಅಂತ. ನಾನು ಕೂತ್ಕೊಂಡು ಆಫೀಸಲ್ಲಿ ಕೂತ್ಕೊಂಡು ಸಲಹೆ ಕೊಟ್ಟೆ ಮೋಹನನಿಗೆ, ಏನು ಅಂತ ಹೇಳಿದರೆ ಒಂದು ಈ ಥರ ಮಾಡು ಅಂತ. ಅದನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ನಾನು ಸಲಹೆ ಮಾತ್ರ ಕೊಟ್ಟದ್ದು, ಒಂದು ಪೈಸಾ ದುಡ್ಡು ಕೊಡಲಿಲ್ಲ. ಆದರೆ ಅವರು ಪ್ರಯತ್ನ ಪಟ್ಟು ಆ ಒಂದು ಉದ್ಯಮವನ್ನು ಬೆಳೆಸಿದ್ದಾರೆ. ಬೆಳೆಸಿದ್ರಿಂದ ಯಾರಿಗೆ ಅನುಕೂಲ ಆಯಿತು ಅಂತ ಹೇಳಿದರೆ, ಒಂದು ಸಮಾಜಕ್ಕೆ ಅನುಕೂಲ ಆಯಿತು. ಈಗ ಮರ ಭಾರಿ ಕಷ್ಟ, ಮರ ಸಿಗೋದು. ಒಂದು ಮರ ತಗೊಂಡು ಬಂದರೆ ಅದನ್ನು ಕೊಯ್ಯೋದು, ಅದನ್ನು ತರಲಿಕ್ಕೆ ವಿಶ್ವಕರ್ಮರು ಸಿಗುವುದಿಲ್ಲ. ಮತ್ತು ನಾನಾ ಸಮಸ್ಯೆಗಳು ಇದೆ. ಎಲ್ರಿಗೂ ಆಸೆ ಇರ್ತದೆ ಮನೆಗೆ ಸಾಗವಾನಿ ದಾರಂದ ಆಗಬೇಕು, ಸಾಗವಾನಿ ದೇವರ ಮನೆಗೆ ಸಾಗವಾನಿದ್ದು ಕಿಟಕಿಗಳಾಗಬೇಕು, ಬಾಗಿಲುಗಳಾಗಬೇಕು ಅಂತ ಆಸೆ ಎಲ್ರಿಗೂ ಇದೆ. ಆದರೆ ಕೈಗೆ ಎಟಕುವುದಿಲ್ಲ. ಇದೊಂದು 30 ವರ್ಷದ ಹಿಂದೆ ಅಥವಾ 30-35 ವರ್ಷದ ಹಿಂದೆ ನಾವು ಕ್ಷೇತ್ರದಲ್ಲಿ ದಿನನಿತ್ಯ ಕನ್ಸ್ಟ್ರಕ್ಷನ್ಸ್ ಮಾಡ್ತಾ ಇರಬೇಕಾದ್ರೆ ಮರದ ವಿಷಯಕ್ಕೆ ಬರುವಾಗ ನಮ್ಮ ಮರದ ಡಿಪಾರ್ಟ್ಮೆಂಟ್ನವರು ಬಂದು ಹೇಳೋದು, ಮರ ಸಿಗ್ತಾ ಇಲ್ಲ ಸ್ವಾಮಿ, ಪರ್ಮಿಟ್ ಕೊಡೋದಿಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ತುಂಬ ರೂಲ್ಸ್ ಇದೆ ಅಂತ ಹೇಳಿ ಸಮಸ್ಯೆ ಹೇಳ್ತಿದ್ರು. ಆಗ ನಾನು ಕಾಂಕ್ರೀಟ್ ಫ್ರೇಮನ್ನು ಮಾಡಿಸಿದ್ದೆ ನಾನು. ಅದನ್ನು ಮುಂಚೆ ಯಾರಾದರೂ ಮಾಡಿದ್ದಾರೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ, ಬಟ್ ನಾವು ಮಾಡಿದ್ದು ಆವಾಗ ಇದು. ಆ ನಂತರ ನಾವೇ ಒಂದು ಫ್ರೇಮ್ ಮಾಡಿ ಎಲ್ಲ ಮಾಡಿದೆವು, ಅದು ಸರಿ ಆಗಲಿಲ್ಲ. ಕಡೆಗೆ ನಿಮ್ಮ ತಂದೆ ಇದ್ರ, ಅಪ್ಪ ಇದ್ರ, ನಮ್ಮ ರಾಜು ಮೇಸ್ತ್ರಿ, ಅವನು ಭಾಳ ಬುದ್ಧಿವಂತ, ಸ್ಕಿಲ್ಡ್ ಫೆಲೋ. ನಮ್ಮಲ್ಲಿ ಎಷ್ಟೋ ವರ್ಷ ಕನ್ಸ್ಟ್ರಕ್ಷನಲ್ಲಿ ಅವರು ಕೆಲಸ ಮಾಡ್ತಾಯಿದ್ರು. ಆ ನಂತರ ನಾನು ಅವರಿಗೆ ಒಂದು ಐಡಿಯಾ ಕೊಟ್ಟೆ, ಆ ಥರ ಮಾಡ್ಬೋದಲ್ಲ ಅಂಥೇಳಿ. ಸೊ ಆ ಸ್ಕಿಲ್ಲಲ್ಲಿ ಅವರು ತುಂಬ ಅದನ್ನು ಡೆವಲಪ್ ಮಾಡಿ ನಮಗೆ ಧರ್ಮಸ್ಥಳದಲ್ಲಿ ನಾವು ಸಾಧಾರಣ ಒಂದು 2,000ಕ್ಕೂ ಹೆಚ್ಚು ಸಿಮೆಂಟಿನ ದಾರಂದ ಎಲ್ಲ ಮಾಡಿ, ಆ ನಂತರ ನಾನು ಉಡುಪಿಯಲ್ಲಿ ಒಬ್ಬರ ಹತ್ರ ಫೈಬರ್ ಇದು ಡೋರಿನ ಕೆಲಸ ಮಾಡಿಸಿ ಅವನಿಗೆ ನಾನು ಒಂದು ಸಂಸ್ಥೆಯನ್ನು ಮೂಕಾಂಬಿಕಾ ಅಂತ ಹೇಳಿ ಅವನು ತುಂಬ ದೊಡ್ಡ ಉದ್ಯಮ ಅವರು ಮಾಡಿದ್ದಾರೆ. ಸೊ ಇಲ್ಲಿಯೂ ನಾವು ಯಾಕೆ ಇದನ್ನು ನೀನು ಶುರು ಮಾಡಬಾರ್ದು ಅಂತ ಮೋಹನನಿಗೆ ಒಂದು ಸಲಹೆ ಉಚಿತ ಕೊಟ್ಟೆ. ಆದರೆ ಇವತ್ತು ಅದು ಬೃಹತ್ ಆಕಾರವಾಗಿ ಅವ್ರದ್ದೇ ರಿಸರ್ಚ್ ಮಾಡಿ ನಮಗೂ ನೆನೆಸ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿರುವಂಥ ಒಂದು ಇದು. ಮರಕ್ಕೂ ಅದಕ್ಕೂ ಮುಟ್ಟಿ ನೋಡಿದರೆ ಮಾತ್ರ ಗೊತ್ತಾಗುತ್ತೆ ಹೊರತು ಕಣ್ಣಲ್ಲಿ ಅವರಿಗೆ ಅದು ಫೈಬರು ಮರ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ, ಅಷ್ಟು ಚೆನ್ನಾಗಿರುವ ಫಿನಿಶ್. ಮತ್ತು ಈಗ ಆಧುನಿಕ ಮತ್ತು ಸೈನ್ಸ್ ವಿಜ್ಞಾನ ತುಂಬ ಮುಂದುವರಿದ್ರಿಂದ ತುಂಬ ಕೆಲಸಗಳಾಗ್ತದೆ. ಇಲ್ಲಿ ವಿಷಯ ಏನು ಅಂತ ಹೇಳಿದರೆ, ಈಗ ನಮ್ಮ ರಾಜೇಶರಾಗಲಿ ಮೋಹನ್ರಾಗಲಿ ಉದ್ಯೋಗಕ್ಕೆ ಅವಕಾಶ ಸಿಕ್ಕಿದೆ. ಉದ್ಯೋಗ ಸಿಕ್ಕಿದಂಥ ನೌಕರರು ಅದನ್ನು ಸಾಕಾರಗೊಳಿಸಿದರೆ ಮಾತ್ರ ಲಕ್ಷ್ಮೀ ಇಂಡಸ್ಟ್ರೀಸಿಗೆ ಹೆಸರು ಬರ್ತದೆ. ಈಗ ಒಂದು ಹೋಂಡಾ ಸ್ಕೂಟರ್ ಇರಲಿ ಅಥವಾ ಯಾವುದೇ ಒಂದು ವಾಹನ ಇರಲಿ, ಆ ನೌಕರರು ಸರಿಯಾಗಿ ಕೆಲಸ ಮಾಡಿದರೆ ಮಾತ್ರ ಕ್ವಾಲಿಟಿಯಾಗಿ ಜನರು ಅದನ್ನು ಡಿಮ್ಯಾಂಡ್ ಮಾಡಿ ತಗೊಳ್ತಾರೆ. ಇಲ್ಲದಿದ್ದರೆ ಏನಾಗುತ್ತೆ, ಡಿಮ್ಯಾಂಡ್ ಇಲ್ಲ ಅಂದರೆ ಅವ್ರು ಹೇಳ್ತಾರೆ ಇದು ಸರಿ ಇಲ್ಲ, ಆ ಗಾಡಿ ಸರಿ ಇಲ್ಲ, ಅದರ ಮೈಲೇಜ್ ಸರಿ ಇಲ್ಲ, ಏನೇನೋ ಸಮಸ್ಯೆಗಳು ಹೇಳಿ ಗ್ರಾಹಕರನ್ನು ಖರೀದಿ ಮಾಡಲಿಕ್ಕೆ ಬಿಡುವುದಿಲ್ಲ. ಆ ರೀತಿ ಮಾಡಬೇಡಿ. ಯಾಕೆಂದರೆ ವ್ಯವಹಾರದಲ್ಲಿ ಮತ್ತು ಆಡಳಿತ ಬರುವಾಗ ಸ್ವಲ್ಪ ಸ್ಟ್ರಿಕ್ಟ್ ಇರಬೇಕಾಗ್ತದೆ, ಕಟ್ಟುನಿಟ್ಟಿನಲ್ಲಿ ಇರಬೇಕಾಗ್ತದೆ. ಆದರೆ ಅದೇ ಒಂದು ವಿಚಾರ ಇಟ್ಕೊಂಡು ನಾವು ಅದನ್ನು ಸಮಯಕ್ಕೆ ಸಮಯ ಬಂದಾಗ ಸಾಧನೆ ಮಾಡುವಂಥ ವಿಚಾರ ಇರಬಾರ್ದು. ಅದು
ಉಪ್ಪಿನಂಗಡಿದ ಈ ಪರಿಸರಡು ಒಂಜಿ ಪೊರ್ಲುದ ಉದ್ಯಮನ ಉಜಿರೆಡ್ದು ಬತ್ತದ ಮೋನಣ್ಣೆ ಬೆಳ್ತಂಗಡಿ ತಾಲೂಕದ ಸುರೂತ ಗ್ರಾಮದ ಪಜ್ಜದೀಪನ ಆ ಭೂಮಿಡು ಇನಿ ಸಹಸ್ರಲಿಂಗೇಶ್ವರ ದೇವರನ ಆಶೀರ್ವಾದಡು ಕಲ್ಕುಡನ ಆಶೀರ್ವಾದಡು ಇನಿ ಈ ಭೂಮಿಡು ಪ್ರಾರಂಭ ಮಲ್ತಾರೆ. ಖಂಡಿತವಾದಲ ಈ ಒಂಜಿ ಉದ್ಯಮ ಆ ಸಹಸ್ರಲಿಂಗೇಶ್ವರ ದೇವರನ ಆಶೀರ್ವಾದಡು ನಮ್ಮ ತಾಲೂಕುಡು ನೆಲೆಯನ ಚಿನ್ನ ಕಲ್ಕುಡನ ಆಶೀರ್ವಾದಡೆ ಎಡ್ಡೆ ರೀತಿಡು ನಡಪಾಡು ಎಂದು ಪಂಡದೆ ನಿಕ್ಲ ಮಾತೇರ್ನಲ್ಲ ಪರವಾದ ಯಾನ ಪ್ರಾರ್ಥನೆ ಯಾನ್ ಈ ಸಂದರ್ಭ ಮಲ್ತೊನ್ನೆ. ಲಕ್ಷ್ಮೀ ಗ್ರೂಪದ ಮೋನಣ್ಣೆ ಅರ್ ಕೇವಲ ಉದ್ಯಮಿ ಮಾತ್ರ ಸಾಮಾಜಿಕವಾಯಿನಂಚಿತ್ನ ಕಳಕಳಿ ದೀನಂಚಿತ್ನ ಅವರಿ ಉದ್ಯಮಿ. ಸಮಾಜದಿಂದ ಸಮಾಜದೆಡೆಗೆ ಅಂತ ಪನ್ಪುನಂಚಿತ್ನ ಕಲ್ಪನೇನೆ ಅಕ್ಷರಶಃ ಸಾಕಾರ ಮಲ್ಪುನಂಚಿತ್ನ ಉದ್ಯಮಿಲ್ನ ಸಾಲಿಡು ಲಕ್ಷ್ಮೀ ಗ್ರೂಪದ ಮೋಹನ್ ರೇ ಎತ್ತಿದ ಕೈ ಐತೊಟ್ಟಿಗೆ ರಾಜೇಶ್ ಪೈಕಲ್ ಅಕಲ್ ರಡ್ಡು ಜನಲ ಬದುಕು ಕಟ್ಟೋನ ಬನ್ನಿ ತಂಡನ ಕಟ್ಟೋದನ್ನ ಆ ಕಟ್ಟದ ಐಟಮ್ ಮಲ್ಪುನಂಚಿತ್ನ ಸಮಾಜ ಸೇವೆ ಪ್ರಾಯಶಃ ಅಕಲ್ನ ಉದ್ಯಮನ ಅಕಲ್ನ ಸಮಾಜ ಸೇವೆಯನ್ನ ತೂನಾಗ ಮೆಕ್ಲು ಏಪ ವಹಿವಾಟು ಮಲ್ಪೇರಪ್ಪ, ಮೆಕ್ಲು ಏಪ ಸಮಾಜ ಸೇವೆ ಮಲ್ಪೇರಪ್ಪ ಅಂತ ಪನ್ಪುನಂಚಿನ ಪ್ರಶ್ನೆ ಯೋಚನೆ ಮಲ್ಪುನಂಚಿನ ರೀತಿಡು ಸಮಾಜದ ಕೆಲಸ ಮಲ್ಪುನಂಚಿನ ಒಂಜಿ ಕೆಲಸನೇ ಮೋನಣ್ಣೆ ಮಲ್ತೊಂದುಲ್ಲೇರು. ಪ್ರಾಯಶಃ ಇಂಕ್ ಮೋನಣ್ಣಲ ಶಶಿ ಅಣ್ಣನಲ ಪ್ರತಿ ಒಂಜಿ ಉದ್ಯಮ ಮಾಡಲಿ ಅಂತ ಒಂದು ಬರ್ಪೆ. ಅಕ್ಲಿಗೆ ಮೂಲವಾಯಿನಂಚಿನ ಆಶೀರ್ವಾದ ಏರಿಕೆಂಡ ಅಕಲ ಅಮ್ಮನಕಲ್ ದಯನ್ ಬಂಡ ಮೋನಣ್ಣಗ್ಲ ಅವ್ರನ್ನ ಅಮ್ಮನ ಆಶೀರ್ವಾದ ಅವು ನಿರಂತರವಾದ ಅವ್ರ ಅಮ್ಮನ ಆಶೀರ್ವಾದದ ಮೂಲಕ ಇನ್ನು ಈತ ಮಲ್ಲ ಒಂಜಿ ಉದ್ಯಮನ ಕಟ್ಟೆರ ಸಾಧ್ಯ ಆತಂದಂಡ ಶಶಿ ಅಣ್ಣಲ್ಲ ಯಾನು ಯಾನ್ ಒಂದು ಬತ್ತನೆ ಅಮ್ಮನ ಆಶೀರ್ವಾದದ ಮೂಲಕ. ಪ್ರಾಯಶಃ ಯಾನೆಲ್ಲ ಇನ್ನು ಶಾಸಕ ಆತಂದಂಡ ಎನ್ನ ಎಂಕಲ ಮೂಲ ಆಶೀರ್ವಾದ ನಮ್ಮನ ದೇವಣೆ ನಮ್ಮಲ 4 ಟರ್ಮು ಗ್ರಾಮ ಪಂಚಾಯತ್ ಮೆಂಬರ್ ಆದ ಆಯ್ನ ಕಾರಣಕ್ಕೋಸ್ಕರ ನಾನು ರಾಜಕಾರಣ ಎಂಕ ದುಂಬೆರ ಪಾಯರ ಪಾಯರ ಸಾಧ್ಯ ಆತನ. ಪ್ರಾಯಶಃ ಇನಿ ಮಾತೆ ರೆಗ್ಲ ಇನಿ ಶಕ್ತಿ ಏರಿಕೆಂಡ ಅಪ್ಪೆ ಅಂಚಿಂದ ಒಂಜಿ ಎಡ್ಡೆ ಅಪ್ಪೆನ ಆಶೀರ್ವಾದನೆ ಇನಿ ರಡ್ಡನೆ ಒಂಜಿ ಉದ್ಯಮ ಕನಸಿನ ಮನೆ ಉದ್ಯಮ ಮೂಲ ಪ್ರಾರಂಭ ಆತಂಡು.
ಶ್ರೀಯುತ ಹರ್ಷೇಂದ್ರ ಕುಮಾರ್ ಪಂಡೇರ್ ಕನಸಿನ ಮನೆ 2 1 ಆಯ್ತು ಒಟ್ಟಿಗೆ ಯಾರು ಸೀರೀಸ್ ಪಂಡೇರು ಸುರುಕು ಸೀರೀಸ್ ಪಂಡ ರೆಡ್ ಮಿತ್ತಿತ್ತು ಪೂರ ಸೀರೀಸ್ ಅಂಚಾರು ಬರ್ಪುಜ್ ಪಂಡ್ಲೆಕ್ಕೆ ಮೇರು ಪಂಡೇರು ಹರೀಶ್ ಪೂಂಜೇರು ಆರು ಏನು ಎಕ್ಸಾಂಪಲ್ ಆದ ಪನ್ಪುನ ಕೇಂದ್ರ ಎಂಕ್ಲು ಪೂರ ಉದ್ಯಮಿಲು ಒರಿ ನಮ್ಮನ್ನು ಬೊಳಪೆ ಅಂದಾಂಡ ಒಂತ ಸಮಯದ ಒಕ್ಕ ಆಗಿ ನಂಜಿ ಯಾರ ಶುರುವಾಪುಂಡು ಎಂಚಾನ್ ಕೇಂಡ ಎಂಕ್ಲು ಇತ್ತನೆ ಈತ ಮಲ್ಲ ಮಟ್ಟಕ್ಕೆ ಬರ್ತದೆ ಒಂಜಿ ಒಂಜಿ ಹಸುವೆ ತನ್ನಾತಿಗೆ ಪುಟ್ರ ಶುರುವಾಪುಂಡು. ಅಂಡ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹರ್ಷೇಂದ್ರ ಅಂಚತ್ ಇನಿ ಆರೋಗ್ಯ ಖುಷಿಯ ತಾಪುನ ಕೇಂದ್ರಂಡ ನಮ್ಮೊಟ್ಟಿಗೆ ಇತ್ತನೆ ಈ ಹಂತಕ್ಕೆ ಬರ್ಪೇರಂದಾಂಡ ಆರ ಅಪ್ಪನೇ ಬಂತಾರೆ ಕುಡೊಂಜಿ ಮನ್ಪೊಡು ಅವಿನಿ ಅವು ಕಂಪ್ಲೀಟ್ ಆಂಡ್ ಈ ಕಾಲ ಆರು ಪಾತ್ರನ ಕುಡೊಂಜಿ ಪಾತ್ರ ಪಂಡೇರು ಎಂಜಿನ ಕೇಂಡನ 14 ತಿಂಗಳು ಒಂಜಿ ವರ್ಷ 4 ತಿಂಗಳು ದುಂಬು ಓಷನ್ ಪರ್ಲದ ಒಂಜಿ ಕಟ್ಟಡ ಉದ್ಘಾಟನೆ ಮಂತದೆ ಅಂದು ಎನ್ನೆಲ್ಲ ಬಾರಿ ಬೇಗ ಐತೆ ಕುಡೊಂಜಿ ಫೌಂಡೇಶನ್ ಮನ್ಪೊಂದಿಲ್ಲ ಎಂಗ್ಲು ಆಯ್ತ ಪಿರಾವಡಿ ಎಂಗ್ಲ ಏಪತ್ತಿನ ರೂಮ್ ತಿಕ್ಕೊಂದಿಜ್ಜವಳು ಅಂಚ ಇನ್ನು ಕೈಗುಣದ ಬಗ್ಗೆ ಆ ಕ್ಷೇತ್ರದ ಬಗ್ಗೆ ಅದೆಲ್ಲ ಪಾತ್ರ ಹೊಡೆದಿಜ್ಜ ಅಂಡ ನಿಮ್ಮ ಐಡ್ದಲ ವಿಷಯ ಎಂಜಿನ ಕೇಂದ್ರ ಇವ್ರು ಕೊರ್ಪುನಂಚಿನ ಮೋಹನ್ ಬೊಕ್ಕಾರನ ತಂಡ ಕೊರ್ಪುನಂಚಿನ ಸಹಕಾರ ಅವು ನಿರಂತರವಾದ ನಡಪಡೆದು ದೇವರ ಪ್ರಾರ್ಥನೆ ಮಂತಿ ಇದು ಎಂಕಲ್ಲ ಇವರ ರಿಕ್ವೆಸ್ಟ್ ಮಂತೊಂದು ಈ ಈ ಸಂಸ್ಥೆ ಈ ಮಟ್ಟಕ್ಕೆ ಬೆಲ್ಲ ಹೊಡೆದಂಡ ಪ್ರಮುಖ ಕಾರಣ ಕ್ಷೇತ್ರ ಅಂದ್ಕೊಂಡೊಂದು ಬಕಾರ್ ನಮ್ಮ ಅರುಣ್ ಕುಮಾರ್ ಪಂಡೇರ್ ಗುಣಮಟ್ಟದ ಬಗ್ಗೆ ಇತ್ತದ ಕಾಲಘಟ್ಟೋಡು ಬದಲಾಪನಂಚಿನ ಕಾಲಘಟ್ಟ ಮರ ಕೊಂಚ ದಾರಂದನ ಕೊನೋಡುದಾಂಡ ಮರತ ಫ್ಯಾಕ್ಟ್ರಿದಾಗ ಮಿಲ್ಲದಾಗ ಮಸ್ತ್ ಸಮಸ್ಯೆಯಲ್ಲಿ ಇಪ್ಪುವ ಬಂಡ ಮರ ಕಡಪರೆಲ್ಲ ಬುಡ್ಪೂಜಾರ ಆಯ್ತು ಒಟ್ಟಿಗೂ ಮರ ತಿಕ್ಕಂದಾಂಡ ಒಂಜಿ 10 ವರ್ಷ ಮನಗೆ ಉದಲ್ ಪತ್ತು ನಾನ ಅತ್ತನಾಂಡ ಬಾಕಿಲ್ ಪಾಡ್ರ ಒಂದಿನ ಸಮಸ್ಯೆಲು ಎದುರ ಒಂದಿತ್ತಂಡು. ಐಕೆ ಪೂರಕವಾದ ಸಿಮೆಂಟ್ ದಾರಂದದ ದಾರಂದೊಲ್ ಬರ್ರ ಶುರುವಾಯ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.